ಹಾಯ್, ಎಲ್ಲ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಲೈವ್ಗೆ ಜಾಯಿನ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. ಬನ್ನಿ, ಸಪೋರ್ಟ್ ಮಾಡಿ, ಬನ್ನಿ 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 ನನ್ನ ಗೆಳೆಯರಿ. ಬನ್ನಿ, ಚಪಾತಿ ಮಾಡ್ತಾ ಇದ್ದೀನಿ, ಚಪಾತಿ ಕೊಡೋಣ. ಎಲ್ಲರೂ ಚಪಾತಿ ತಿನ್ ಬನ್ನಿ, ಬಿಸಿ ಬಿಸಿ ಚಪಾತಿ ಮತ್ತೆ ಮಾವಿನಕಾಯಿ ಸಿಕ್ಕರಣೆ. ತರಬಲ್ಲ ತಗ್ಗಿ ನಿನ್ನ ತಂಬೂರೀಶ್ವರ, ಬರದಿ ಭರಿಸದಿರ ತಂಬೂರಿ, ತರಬಲ್ಲ ತಗ್ಗಿ ನಿನ್ನ ತಂಬೂರೀಶ್ವರ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ದಯವಿಟ್ಟು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ನಮ್ಮ ಲೈವ್ಗೆ. ದಯವಿಟ್ಟು ಬನ್ನಿ ಬನ್ನಿ, ಹಾಗೆ ಹೋಗಬೇಡಿ. ಬನ್ನಿ, ಸಪೋರ್ಟ್ ಮಾಡಿ ನನ್ನ ಲೈವ್ಗೆ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರಿಯಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ. ಹೈಡಲ್ಲಿ ತ್ರೀ ಮೆಂಬರ್ಸ್ ಇದ್ದೀರಾ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಟ್ಟು ಸ್ವಲ್ಪ ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಲೈವ್ಗೆ ಸಪೋರ್ಟ್ ಮಾಡಿ. ಬರೀ ಲೈಕ್ ಕೊಟ್ಟು ಹೋಗ್ತೀರಾ, ದಯವಿಟ್ಟು ಹಂಗೆ ಲೈಕ್ ಕೊಟ್ಟು ಹೋಗಬೇಡಿ ದಯವಿಟ್ಟು. ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ. ಯಾರೆಲ್ಲ ಲೈವ್, ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. ನೋಡಿ, ಚಪಾತಿ, ಮಾವಿನಕಾಯಿ ಶಿಕರ್ಣಿ. ಬನ್ನಿ, ಹೈಡಲ್ಲಿರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಯಾಕೆ ಫ್ರೆಂಡ್ಸ್, ನಮ್ಮಂಥವ್ರಿಗೆ ಲೈವ್ಗೆ ಸಪೋರ್ಟ್ ಮಾಡಲ್ವಾ? ಯಾರು ಲೈಕ್ ಕೊಟ್ಟಿದ್ದು? Thank you. Like ಕೊಟ್ರಿ, ಆದರೆ ಬರಲೇ ಇಲ್ಲ ಈ ಕಡೆಗೆ ಸಪೋರ್ಟ್ ಮಾಡೋಕ್ಕೆ. ಪದೇ ಪದೇ ನೆನಪಾದಿ, ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಹೆಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ, ಶೀಲವಂತರಿಗೆ ನೆರಳಾಗಿ. ಕಾಶಿಗೆ ಹೋಗೋಕೆ. ದಯವಿಟ್ಟು ಬನ್ನಿ ಫ್ರೆಂಡ್ಸ್, ಲೈವ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಅಟ್ಲೀಸ್ಟ್ ನಿಮಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಒಂದು ಲೈಕ್ ಮಾಡ್ಬೋದಲ್ವಾ? ಒಂದು ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೇ, ಸಪೋರ್ಟ್ ಮಾಡಿ. ಗೆದೆಯಬೇಕು ಮಗಳ, ಗೆದೆಯಬೇಕು ಮೊದಲ ಅವನ ಮನಸ ಕದಿಯಬೇಕು. ಐಡಲ್ ಇರಬೇಡಿ, ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು ಫ್ರೆಂಡ್ಸ್. ಹೈಡ್ ಮಾ ಹೈಡಲ್ಲಿ ಇರಬೇಡಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ.
ಬನ್ನಿ, ಐಡಲ್ ಇರೋರು ಮೆಸೇಜ್ ಹಾಕಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸಪೋರ್ಟ್ ಮಾಡಿ. ಲೈಕ್ ಕೊಡ್ತಾ ಇದ್ದೀರಾ, ಬಟ್ ಸಪೋರ್ಟ್ ಮಾಡ್ತಾ ಇಲ್ಲ. ಬನ್ನಿ, ಲೈವ್ಗೂ ಸಪೋರ್ಟ್ ಮಾಡಿ ಬನ್ನಿ ಫ್ರೆಂಡ್ಸ್. ಏಕಾಂಗಿ ನಾನಾಗಿ ನಿಂತ ಕ್ಷಣ ನೀ ನನ್ನ ಮನದಲ್ಲಿ ಪ್ರವಹಿಸುತ್ತಿರುವೆ. ಹೇಗೆ ನೀನಾದೆ ನಾನೀ ಕ್ಷಣ, ತಂಗಾಳಿ ತರುವೆ, ಕಚಗುಳಿ ಇರುವೆ, ನಿನ್ಗೆ ತಾನೇ ನಿನ್ನಿಂದಾನೇ ಈ ಜೀವನ. ನಿಜ ಇದು ಪ್ರೀತಿನ. ಬನ್ನಿ ಫ್ರೆಂಡ್ಸ್, ಹೈಡಲ್ ಟೂ ಮೆಂಬರ್ಸ್, ತ್ರೀ ಮೆಂಬರ್ಸ್ ಇದ್ದೀರಾ, ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ. ಗೆದೆಯಬೇಕು ಮಗಳು, ಗೆದೆಯಬೇಕು ಮೊದಲವನ ಮನಸ್ಸ ಕದಿಯಬೇಕು. ಬಂದ್ರ ಬಂದ್ರ ಲೈಕ್ ಕೊಡ್ತಾ ಇದ್ದೀರಾ, ಬರ್ತಾ ಇಲ್ವಲ್ಲ ಯಾಕೆ ಫ್ರೆಂಡ್ಸ್? ಈಶ್ವರ ಅರ್ಧನಾರೀಶ್ವರ ಗಂಗಾಧರ ಗೌರೀವರ ಶ್ರೀ ಮಂಜುನಾಥ ನಮೋ. ಬನ್ನಿ ಬನ್ನಿ ಬನ್ನಿ, ಐಡಲ್ ಇರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ ಬನ್ನಿ. ಹೇಗೆ ಹೀಗಾದ ನೀನಾಕ್ಷಣ, ತಂಗಾಳಿ ತರುವೆ, ಕಚಗುಳಿ ಇಡುವೆ, ನಿಂಗೆ ತಾನೇ ನಿನ್ನಿಂದಾನೇ ಈ ಇದೇನ ಬನ್ನಿ ಫ್ರೆಂಡ್ಸ್, ಐಡಲ್ ಇರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಬನ್ನಿ. ಬನ್ನಿ, ಐಡಲ್ ಇರೋರು ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಲೈಕ್ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ.
ಬನ್ನಿ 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 ಸ್ನೇಹಿತರೇ.
ನಾವು ಗಂಡ್ಮಕ್ಳಿದೀವಲ್ಲ, ಒಳ್ಳೆ ಎಣ್ಣೆ ಇದ್ದಂಗೆ, ಹೆಣ್ಮಕ್ಳು ನೀರಿದ್ದಂಗೆ. ಬೆರೆಸ್ಕೊಂಡೆ ಏನೋ ಕುಡಿದು ಬಿಟ್ರೆ ಹೊಟ್ಟೆ ಒಳಗಡೆ ಇರೋ ಕಳ್ಳೆಲ್ಲ ಸುಟ್ಟೋಗ್ಬಿಡ್ತಾವ. ನಾವು ಬೈಕಾದ್ರೆ ಇವ್ರನ್ನ ಬೆರೆಸ್ಕೊಳ್ಳೇಬೇಕು.
ಇವತ್ತು ಅವನು ಇರ್ಬೇಕಿಲ್ಲ, ನಾನ್ ನಿಮ್ಮಲ್ಲಿ ಇದೆ. ಏ, ಏನ್ ಅನ್ಕೊಂಡಿದ್ದಾನೆ ಅವನು? ನಮ್ ಲೆವೆಲ್ ಏನೋ, ಅವನ್ ಲೆವೆಲ್ ಏನೋ? ಏ, ಎಲ್ಲ ಇದ್ದಾನೆ?
ಮತ್ತೆ ಯಾಕೋ ಬಂದೆ?
ಏ, ಯಾರನ್ನ ಕೇಳಿ ಸೀರೆ ತಗೊಂಡ್ ಕಾಂಪ್ರಮೈಸ್ ಆದ? ಅಲ್ಲ ರೀ, ಪ್ರತಿಯೊಬ್ರು ಹಿಂಗೆ ಕಾಂಪ್ರಮೈಸ್ ಆದ್ರೆ ನಿಮ್ಮನ್ನೇ ನಂಬ್ಕೊಂಡಿದ್ರೆ ನಮ್ ಗತಿ ಏನು? ಹೊಟ್ಟೆಗೆ ಮಣ್ ತಿನ್ಬೇಕಾ? ಏ, ಕೇಳಿಸ್ಕೊಳ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಆಡ್ಬೇಕು, ಹೊಡೆದಾಡ್ಬೇಕು, ಕಡ್ದಾಡ್ಬೇಕು, ಬಡ್ದಾಡ್ಬೇಕು. ಹೆಂಡತಿ ಮೂರ್ ತಿಂಗಳು ತವ್ರ ಮನೆಗೆ ಹೋಗ್ಬೇಕು. ಅವಾಗ್ಲೇ ಕಣ ನಮ್ ಲೈಫ್ ಹೊಸ ಕಂಟೆ ಸುತ್ತೋದು. ಅದು ಬಿಟ್ಬಿಟ್ಟು ನಾನ್ ಮಾತ್ರ ಅಂತ ನೀನ್ ಕಮಿಟ್ ಆದ್ರೆ ಬಿಟ್ಬಿಡ್ತೀವಾ?
ಏ, ಸರಿಯಾದ ನೀನು. ಏ, ನಾವು ನಿಮ್ಮ ಮನೆಗೆ ನಂಬ್ಕೊಂಡ್ಬಿಟ್ಟು ಎಲ್ಲೆಲ್ಲಿ ಕಮಿಟ್ಮೆಂಟ್ ಆಗಿರ್ತೀವಿ ಗೊತ್ತೇನ್ರಿ ನಿಮ್ಗೆ? ಆ ಇಲ್ಲಿ ಯಾಕೋ ಮೂರ್ ತಿಂಗಳು ಜಗಳ ಆಯ್ತದೆ ಅಂತ ಹೇಳ್ಬಿಟ್ಟು ನಾನು ಹೋಮ್ ಲೋನ್ ಮಾಡ್ಸಿದ್ದೆ. ಇವಾಗ ಯಾರು ಕೊಡ್ತಾರೆ ಅದು? ನೀವು ಕೊಡ್ತೀರಾ? ನಿಮ್ಮ ಅಪ್ಪ ಕೊಡ್ತಾನ? ನಿಮ್ಮ ಅಜ್ಜ ಕೊಡ್ತಾನ? ನನ್ನ ಮಕ್ಳ ಮೂರ್ ಮೂರ್ ತಿಂಗಳವರೆಗೂ ನಡೆಯಕ್ಕೆ ಇದೇನು ರಿಯಾಲಿಟಿ ಶೋ ಅನ್ಕೊಂಡ್ರೇನೋ?
ಬರ್ತಾರೆ, ಸುಮ್ಮನೆ.
ಹಾ, ಬರ್ತೀನಿ ಈಗ. ಏನ್ ನಡೀತಿದೆ ಇಲ್ಲಿ? ಯಾರಾದ್ರೂ ಬಂದ್ಬಿಟ್ಟು ತಲೆ ತಿಂತಾ ಇದಾರಲ್ಲ ಇವ್ರು ನಂಗೆ.
ರೀ, ಕಾಫಿ ತಗೊಳ್ಳಿ.
ನನ್ ಕಾಫಿ ಕೇಳಲೇ ಇಲ್ವಲ್ಲೇ?
ನಾನೇ ಪ್ರೀತಿಯಿಂದ ಮಾಡ್ಕೊಂಡ್ ಬಂದೆ ರೀ.
ಇವತ್ತು ಏನೋ ಕಾದಿದೆ ಅನ್ಸುತ್ತೆ.
ರೀ, ನಿಮ್ಗೊಂದ್ ಸರ್ಪ್ರೈಸ್ ಇದೆ ಇವತ್ತು.
ಏಯ್, ನಿನ್ ಕೈ ಮುಗಿತೀನಿ ಕಣೆ, ಮತ್ತೆ ಮತ್ತೆ ಸರ್ಪ್ರೈಸ್ ಅಂತ ಹೇಳ್ಬೇಡ ಕಣೆ. ನನಗೆ ಆರಡಿ ಮೂರಡಿ ಗುಂಡಿ ಕಾಣಿಸ್ತಾ
ತಪ್ಪೇನ್ರಿ? ಬಿಟ್ಟು ಬಿಟ್ಟು ಅನ್ನಿ.
ಬಿಡ್ತೀನಿ ಬಿಡ್ತೀನಿ.
ರೀ, ನಾನ್ ನಿಮ್ಗೋಸ್ಕರ ಏನೋ ತಂದಿದ್ದೀನಿ ಗೊತ್ತಾ?
ಏನೋ ಮಾಡ್ತಾಳೆ ಇವಳು ನನಗೆ. ಏನೇ ಅದು?
ಇಲ್ಲಿ ನೋಡಿ ರೀ.
ನಾನಿವಾಗ ನಿನಗೆ ನೆಕ್ಲೆಸ್ ಕೊಡಿಸ್ಬೇಕು.
ಅಯ್ಯೋ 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 ಅಯ್ಯೋ. ನನ್ ಮುದ್ದು ಬಂಗಾರ, ನನ್ ಗಂಡ ನನ್ನನ್ನ ಎಷ್ಟು ಚಂದಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ನಾನ್ ಸತ್ರು ಕೊಡ್ಸಲ್ಲ ಕಣೆ, ಹೋಗಿ ಒಳಗೆ.
ಕೊಡಿಸ್ಲೇಬೇಕು.
ಕೊಡ್ಸಲ್ಲ ಅಂದ್ರೆ ಏನ್ ಮಾಡ್ತೀಯ? ನಾನ್ ಕೊಡ್ಸಲ್ಲ ಅಂದ್ರೆ ಕೊಡ್ಸಲ್ಲ. ಅಯ್ಯೋ ಅಪ್ಪ, ಲೇ, ನೀವಿನ್ನೂ ಹೋಗಿಲ್ವೇಂದ್ರು?
ಇಲ್ಲ ಸರ್, ನೀವು ಜಗಳ ಶುರು ಮಾಡಿಲ್ವಾ? ಪರವಾಗಿಲ್ಲ ಸರ್, ನಾವ್ ಇಲ್ಲೇ ಕೂತ್ಕೊತೀವಿ, ನೀವು ಜಗಳ ಶುರು ಮಾಡಿ. ನೋ ಹಾರ್ಡ್ ಫೀಲಿಂಗ್.
ಆ ಹತ್ತು, ಮೂವತ್ತು, ನಲವತ್ತು, ನೂರು. ಪರಂಧಾಮ, ಇತ್ತೀಚೆಗೆ ನಮ್ಮ ಸಿಟಿಯಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಅನ್ಸ್ತಾ ಇಲ್ವಾ? ಅಯ್ಯ, ಕಿತ್ತೋದು ತೂರ್ಪುರಿ.
ಜನ ಆಗಿರ್ಲಿ ಅಥವಾ ಮೂಡುಬಿದ್ರೆ ಅಂಜುಬಿಸನ ಆಗಿರ್ಲಿ, ಇಲ್ಲ ಉಜಿರೆ ಧರ್ಮಸ್ಥಳದನಾಗಿರ್ಲಿ, ಪುಟ್ಲಕಟ್ಟೆ ಮಡಂತ್ಯಾರದನಾಗಿರ್ಲಿ, ಅಥವಾ ಬಿ ಸಿ ರೋಡಿಂದ ನಮ್ಮ ಪುಟ್ಟರಾಜ ಯಡಿಯೂರಪ್ಪನಾದ್ರೂ ಪರವಾಗಿಲ್ಲ, ನೀವು. ಶುರುವಾಗುತ್ತೆ. ಟಾಡಾ! ಇದು ನಿನ್ನ ಬೋನ್ ಸ್ಟ್ರೆಂತ್ ಮತ್ತೆ ಮೆಮೊರಿ ಪವರ್.
ಏಯ್, ಒಳ್ಳೆ ಕೊಳವೆ ರೋಗ ಬಂದ ತರ ಆಡ್ತಿದ್ಯಲ್ಲ, ಫಿಟ್ಸ್ ಏನಾದ್ರು ಅಟ್ಯಾಕ್ ಆಯ್ತಾ? Foreign man, foreign, Paris, Paris, Paris. ಜಾಸ್ತಿ ಮೆರಿಬೇಡ್ವಾ, ಬುಕ್ಕಸ್ ಬಿದ್ದಿದ್ಯಾ ಪ್ಯಾರಿಸ್ ಅಂತೆ. ಹೊಟ್ಟೆ ಉರಿ ಮೇಷ್ಟ್ರೆ, ಹೊಟ್ಟೆ ಉರಿ. ಜಿಮೇಲ್ ಐಡಿ ಮ್ಯಾಪ್ ಅಲ್ಲೇ ನೀವು ಪ್ಯಾರಿಸ್ ಬಂದ್ರೆ ನಾವು live direct Paris. My address, my money, you sorry my face.
ಆಜ ಆಜ.
ಲೇ, ಈ ಕಾಕಾ ಕುಡ್ಗೋಸಿ ಡ್ಯಾನ್ಸ್ ಎಲ್ಲ ಫ್ಲೈಟ್ ಅಲ್ಲಿ ಮಾಡ್ಬಿಟ್ಟಿಯ, ಆಮೇಲೆ ಹುಚ್ಚ ಅನ್ಕೊಂಡ್ಬಿಡ್ತಾರೆ. ಏನ್ ದೊಡ್ಡ ಶಮ್ಮಿ ಕಪೂರ್ ಇವನು. ಜೆಲಸಿ. ಎಂಜಾಯ್. ಅರೆ, ನೀವು ನನ್ನ ಪಕ್ಕದಲ್ಲಿ, what surprise. Already ಮನೇಲಿ ಹಾಕೊಂಡ್ಬಿಟ್ಟಿದ್ದೀನಿ.
ಓ ಗಾಡ್, ನಿಮ್ ಪ್ಯಾಂಟ್ ಬೆಲ್ಟ್ ಅಲ್ಲ, ಸೀಟ್ ಬೆಲ್ಟ್.
ಸೀಟ್ ಬಿಟ್ಟ
ಇದೇನಾ ಫಸ್ಟ್ ಟೈಮ್ ಪ್ಲೇನಲ್ಲಿ ಬರ್ತಾ ಇರೋದು?
ಫ್ಲೈಟ್ ಒಳಗೆ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಮ್.
ಪುಟ್ಟಾಯಿ ಬಾರಮ್ಮ, ಉಳಿಸ್ಕೋಬೇಡಮ್ಮ. ನೀನ್ ತೆಗಿಯೋದಕ್ಕೆ Drinks peg system, water system?
Any drinks, sir? As you wish.
Peg one, how much?
It's free, sir.
Free. One peg whisky, soda, ice, mix good, okay?
Okay, sir.
ಅಯ್ಯೋ ದೇವ್ರೆ, ಇದನ್ನೆಲ್ಲ ಹೇಗೆ ಕುಡಿತಾರೋ ಮನುಷ್ಯರು. ಬಾಬುಗೋಸ್ಕರ ಏನೆಲ್ಲ ಮಾಡ್ಬೇಕು. ಆ ಬಾಬಿ, ತಗೋ ತಗೋ, ಏನಿದು ನನಗೆ ಒಳ್ಳೆ ವೈಟ್ ಬೇರೆ ಇರ್ಬೇಕು, ಅಷ್ಟೇ ಬಿಟ್ಕೊಂಡ್ರೆ ಹೇಗೆ? ತಗೋ. ಹ್ಮ್ I I don't think. Hmm hmm
Laughing booster.
Hey bro, ಕೆಳಗೆ ಬಾರೋ, ಹೊರಡೋಣ. ಆ, ಟೈಮ್ ಆಯ್ತು. ಇಲ್ಲಿ ಕೂದಲು ಕಲರ್ ಮಾಡೋದಿದೆ, ಕೂದಲು ಕಲರ್ ಈಗ.
ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ ಬಂದೆ, ನಿನ್ನ ಹೊಡೆಯಕ್ ಬಂದವನು ಆವಾಗ್ಲೇ ಹೊರಟೋದ. ನೀನು ಹೋಗು ಹೋಗು.
ನಿನ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ಅದು ನೀನೇ.
ಆ? ಆ. ಅಯ್ಯೋ ರಾಜ, ನಿನ್ನನ್ನು ಹೊಡೆಯಕ್ ಬಂದವನು ನಿನ್ನ ಫೈಟ್ ನೋಡಿ ಈಗಲೇ ಓಡೋಗ್ಬಿಟ್ಟ ಕಣಪ್ಪ. ಧ್ವನಿ ಬದಲಾಯಿಸಿ ಚೆನ್ನಾಗೆ ಮಾತಾಡ್ತೀಯಲ್ಲ. ನೀನ್ ಎಷ್ಟೇ ವೇಷ ಹಾಕಿದ್ರು ಇವತ್ ನಿನ್ನ ಹೊಡಿಲೇಬೇಕು.
ಹಲೋ, ನೀನ್ ಎಷ್ಟೇ ಜನರನ್ನ ಕಳ್ಸಿದ್ರು ಸೇಮ್ ರಿಸಲ್ಟ್. ನಾನು ಕನ್ಸಿಡರ್ ಮಾಡು. ನಮ್ಗೆ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಲ್ಲ ಅಂತ ನಮ್ಮ ಅಕ್ಕಪಕ್ಕದವ್ರು ಹೇಳ್ತಾರೆ, ತಿಳ್ಕೋಬೇಕು. ಆಗ್ಲೂ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಪ್ರಕೃತಿನೇ ಹೇಳುತ್ತೆ, ಫಿಕ್ಸ್ ಆಗ್ಬಿಡ್ಬೇಕು. ಬಂದು ನನಗೊಂದು ಕೂಟ್ ಹಾಕು.
ಸಿ ಎಂ ಅವ್ರು ಎಲ್ಲೋ ಎಲ್ಲೋ ದೇವ, ಅವ್ರು ಹೇಳ್ತಿದಾರಲ್ಲ, ನಿಂತ್ಕೊಳ್ಳೋ.
ಹುಡುಗಿ ಜೀವಕ್ಕಿಂತ ಪದವಿನೇ ಮುಖ್ಯ ಅಂದಿದ್ಯಲ್ಲ ಮಗನೇ.
ಈಗ ಪ್ರಾಣ ತೆಗೆಯೋದು ಕಷ್ಟ.
ಯಾರು ಇವಳನ್ನ ಕರ್ಕೊಂಡು ಬರ್ತಾ ನಡೀತೀನಿ ಅಂತ ಹೇಳ್ದವ್ನು ಎಲ್ಲೋ ನನ್ ಮಗ ಬರಕ್ ಹೇಳು. ಹ್ಮ್ ನಾನು ಯಾವಾಗ ಬಾ ಅಂದ್ರೆ ಅವ್ನು ಯಾವಾಗ ಬರ್ತಾ ಇದ್ದಾನೆ, ವೇಟ್ ಮಾಡಕ್ ಹೇಳು.
ಅದಲ್ಲಪ್ಪ,
ಹೋಗೋಣ ಸುಮ್ನೆ.
ನಾಟಿ ಕೋಳಿ ತಿಂತಾರೆ, ಒಂದ್ ಎರಡು ನಿಮಿಷ ವೇಟ್ ಮಾಡ್ಬೇಕಂತೆ.
ಡ್ಯಾಡಿ, ಇವನೇನು ನನಗ್ ವೇಟ್ ಮಾಡಕ್ ಹೇಳ್ತಾ ಇದ್ದಾನೆ, ಅದು ನಾಟಿ ಕೋಳಿ ಸಾರ್ ತಿನ್ಕೊಂಡು. ಅಬ್ಬೋ ತಾಯಿ, ನೀನೇ ಏನೋ ನನಗ್ ಫೋನ್ ಮಾಡಿದ್ದು? ಬುಜ್ಜಿ, ಲಕ್ಕಿ ಯಾವ ಕಡೆಗಿದ್ದಾಳೆ?
ಹೊರಗಡೆ ಇದ್ದಾಳೆ.
ನೀನೇ ಏನೋ ನನಗ್ ಫೋನ್ ಮಾಡಿದ್ದು? ಲಕ್ಕಿನ ನನ್ ಕಡೆ ಕಳ್ಸ್ಕೊಡು. ಲಕ್ಕಿ,
ರಾಜು.
ನಿನ್ ಬಾಸ್ ನನ್ ಮಾತ್ ಕೇಳಿ ಇಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾನೆ, ಮತ್ ನೀವು ನನ್ ಮಾತ್ ಕೇಳ್ಬೇಕಲ್ಬಿಟ್ರು. ಲೇ ಬುಜ್ಜಿ, ಇವ್ನ್ ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡೋನೆ.
ಆ
ಖಂಡಿತ ಒಪ್ಕೊಂಡಿವೆ, ನಾನು ಎಷ್ಟು ಹೇಳಿದ್ರು ಚೆನ್ನಾಗಿ ನೋಡ್ಕೊತಾನೆ.
ಆ.
ಏನೋ ನಿನ್ ಪ್ರಾಬ್ಲಮ್? ನಿನ್ ತಮ್ಮ ತಪ್ಪು ಮಾಡ್ದ, ಇವರಪ್ಪ ಶೂಟ್ ಮಾಡಿ ಬಿಸಾಕಿದ್ರು, ಡ್ಯೂಟಿ ತಾನೆ, ಅದಕ್ಕೆ ಯಾಕೆ ಡಿಸ್ಕಷನ್? ಈ ದ್ವೇಷ ಗೀಷ ಎಲ್ಲ ಯಾಕೋ? ಪ್ಯಾಕ್ ಮಾಡಿ ಪಕ್ಕಕ್ಕೆ ಬಿಸಾಕೋ. ಲಕ್ಕಿಗೊಂದ್ ಲೈಫ್ ಇದೆ, ಬದುಕಕ್ ಬಿಡು. ಲಕ್ಕಿಗೊಂದ್ ಗೋಲ್ ಇದೆ, ಗೆಲ್ಲೋದಕ್ ಬಿಡು. ಲಕ್ಕಿಗೊಂದ್ ಮಾತು ಕೊಟ್ಟಿದ್ದೀನಿ, ನಿನ್ನಿಂದ ಯಾವ್ದು ಪ್ರಾಬ್ಲಮ್ ಬರೋದಿಲ್ಲ ಅಂತ. ಒಂದು ಸಲ ಲಕ್ಕಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ನನ್ನನ್ನು ಯಾರು ಏನು ಮಾಡಕ್ಕಾಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆಯಲ್ವಾ?
ನಿನ್ನನ್ನು ಇಲ್ಲಿ ಕರ್ಸ್ಕೊಂಡಿದ್ದು ನಿನ್ ಬಲನ ನನಗ್ ತೋರ್ಸೋದಕ್ಕಲ್ಲ, ನನ್ನ ಬಲನ ನಿನಗ್ ತೋರ್ಸೋದಕ್ಕೆ.